ಸರ್, ಅದು ತುಂಬ ರೆಸ್ಪಾನ್ಸ್ ಬಂತು. ಅಂದರೆ ಬಂದವ್ರಿಗೆ ನಾನು ಸರಿಗೆ ನೋಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನಾನು ತುಂಬ ಬ್ಯುಸಿ ಇದ್ದೆ ಅವತ್ತು. ಒಂದು 200 ಚಿಲ್ಲರೆ ಜನ ಬಂದ್ಬಿಟ್ಟಿದ್ರು. ಅದರಿಂದ ನಾನು ಯಾರನ್ನೂ ಕೇರ್ ತೊಗೊಳಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವಾಗೊಂದು ಅವ್ರಿಗೆಲ್ಲ ಸಾರಿ ಕೇಳೋಣ ಅಂತ. ಪ್ಲಸ್ ಸ್ವಲ್ಪ ಜನ ಬಂದು ಅವತ್ತೇ ಇನ್ನೊಂದು ಕಡೆ ಫಂಕ್ಷನ್ ಕೊಟ್ಟೋಗ್ಬಿಟ್ಟಿದ್ರು. ಅಂದರೆ ಒಂದು 100 ಜನ ಮಿಸ್ ಆಗಿದ್ರು ಅವತ್ತು. ಆ 100 ಜನ ಮಿಸ್ ಆಗಿರೋರಿಗೆ ಪ್ಲಸ್ ಇಲ್ಲಿ ನನಗೆ ಯಾರು ತುಂಬ ಬೇಕಾದವರು ಅವ್ರಿಗೆ ನಾನು ಚೆನ್ನಾಗಿ ಕೇರ್ ಮಾಡೋಕ್ಕಾಗಲಿಲ್ಲ. ಅಂದರೆ ಒಂದು ಊಟ ತಿಂಡಿ ಎಣ್ಣೆ ಎಲ್ಲ ಇತ್ತು, ಆದರೆ ಒಂದು ಆತ್ಮೀಯತೆಯಿಂದ ಮಾತಾಡೋದು ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಒಂದು ಸಾರಿ ಕೇಳೋಕ್ಕೋಸ್ಕರ ಎಲ್ಲರಿಗೂ, ಅವ ಸರಿಗೆ ನೋಡ್ಕೊಳ್ಳಲಿಲ್ಲ, ಅದರಿಂದ ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ ಸಾರಿ ಕೇಳೋಕ್ಕೆ ಒಂದು ಪಾರ್ಟಿ ಅರೇಂಜ್ ಮಾಡ್ತಾ ಇದ್ದೀನಿ. ಅದೀಗ ನ್ಯೂ ಇಯರ್ ಎಲ್ಲ ಕಂಟಿನ್ಯೂಸ್ ಬ್ಯುಸಿ ಇರೋದ್ರಿಂದ ನಾನು 10th ಆದಮೇಲೆ ಇಟ್ಕೊಳ್ತಾ ಇದ್ದೀನಿ ಅದನ್ನು ಸಾರಿ ಪಾರ್ಟಿ ಅಂತ. ಆಮೇಲೆ ಇದನ್ನು ಎಲ್ಲರೂ ಏನು ಇವನಿಗೆ ದುಡ್ಡು ಜಾಸ್ತಿ ಆಗಿದೆಯಾ, ತಿಕಾಗಾಂಚಲಿ ಪಾರ್ಟಿನ, ತಿಕಾಕೊಪ್ ಪಾರ್ಟಿನ ಅಂತ ಅನ್ಕೋಬೇಡಿ. ಯಾಕಂದರೆ ಸಬ್ ಟೈಟಲ್ ಬಂದು ತಿಕಾಕೊಪ್ ಪಾರ್ಟಿ ಅಂತ ಹಾಕಿದ್ದೀನಿ. ಆಮೇಲೆ ಅದನ್ನು ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಕಾರಣ ಏನಂದರೆ, ಏನು ಇವನು back to back back to back ಇಷ್ಟೊಂದು ಮಾಡ್ತಾ ಇದ್ದಾನಲ್ಲ.